ಮತ್ತು ರಾಹುಲ್ ಗಾಂಧಿ ಬಹಳ ದೊಡ್ಡ ಬಾಂಬನ್ನ ಸಿಡಿಸ್ತೀನಿ ಅಂತ ಹೇಳಿದ್ರು. ಅದು ಮತಗಳ್ಳತನ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಕರ್ನಾಟಕ, ಬಿಹಾರ, ಮಹಾರಾಷ್ಟ್ರದಲ್ಲೂ ಕೂಡ ಈ ಮತಗಳ್ಳತನ ಆಗಿದೆ ಅನ್ನುವಂತ ಆರೋಪವನ್ನ ಬಹಳ ಗಂಭೀರವಾಗಿ ಮಾಡಿದ್ರು. ಅದರ ಜೊತೆಯಲ್ಲಿ ಕರ್ನಾಟಕದ ಆಳಂದದಲ್ಲೂ ಕೂಡ ಇಂಥದ್ದೇ ಮತಗಳ್ಳತನ ಆಗಿದೆ ಅನ್ನುವಂತ ಆರೋಪ. 6018 ಮತಗಳು ಕಳ್ಳತನ ಆಗಿದೆ ಅನ್ನುವಂತ ಮಾಹಿತಿಯನ್ನ ಹಂಚಿಕೊಂಡಿದ್ರು. ಅದಕ್ಕೆ ಒಂದಷ್ಟು ದಾಖಲೆಗಳನ್ನ ಕೂಡ, ಪೂರಕವಾದಂತಹ ದಾಖಲೆಗಳನ್ನ ಕೂಡ ನೀಡಿದ್ರು. ಈ ಮತಗಳ್ಳತನ ಆರೋಪಕ್ಕೆ ಸಂಬಂಧಪಟ್ಟಂತೆ ಚುನಾವಣಾ ಆಯೋಗದ ವಿರುದ್ಧ ರಾಹುಲ್ ಗಾಂಧಿ ನೇರವಾದಂತಹ ಆರೋಪವನ್ನ ಮಾಡಿದ್ದಾರೆ. ಈಗ ಇದು ಸತ್ಯಾನೋ ಸುಳ್ಳು? ರಿಪಬ್ಲಿಕ್ ಕನ್ನಡದಿಂದ ಆಳಂದ ಕ್ಷೇತ್ರದಲ್ಲಿ ರಿಯಾಲಿಟಿ ಚೆಕ್. ಸರಸಂಬಾ ಗ್ರಾಮದಲ್ಲಿ 26 ಮತದಾರರ ಹೆಸರು ಡಿಲೀಟ್ ಮಾಡೋದಕ್ಕೆ ಯತ್ನ ನಡೆದಿತ್ತು. 2023ರ ಚುನಾವಣೆ ವೇಳೆ ಮತದಾರರ ಪಟ್ಟಿಯಲ್ಲಿ ಡಿಲೀಟ್ ಮಾಡೋದಕ್ಕೆ ಯತ್ನ ಆಗಿತ್ತು. ನಾವು ಡಿಲೀಟ್ ಮಾಡೋದಕ್ಕೆ ಪ್ರಸ್ತಾವನೆ ಸಲ್ಲಿಕೆ ಮಾಡಿರಲಿಲ್ಲ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ನಮ್ಮ ಹೆಸರು ಬಾರದೇ ಇರೋದಕ್ಕೆ BR ಪಾಟೀಲ್ಗೆ ಹೋಗಿ ತಿಳಿಸಿದ್ವಿ. ಆಗ BR Patil ಮತ ಡಿಲೀಟ್ ತಡೆಯುವಂತ ಕೆಲಸವನ್ನ ಮಾಡಿದ್ರು. ರಿಪಬ್ಲಿಕ್ ಕನ್ನಡದ ಜೊತೆ ಸರಸಂಬ ಗ್ರಾಮಸ್ಥರು ಮಾತಾಡಿದ್ದಾರೆ. ಅಲ್ಲಿನ ಜನ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ.
ಕಾಂಗ್ರೆಸ್ನ ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಇವತ್ತು ದೆಹಲಿಯಲ್ಲಿ ಕಲಬುರಗಿ ಜಿಲ್ಲೆಯ ಆಳಂದ್ ಮತಕ್ಷೇತ್ರದ ವೋಟ್ ಚೋರಿ ಬಗ್ಗೆ ಖುದ್ದು ಒಂದು ಪತ್ರಿಕಾಗೋಷ್ಠಿ ನಡೆಸಿ ಚುನಾವಣಾ ಆಯೋಗದ ವ್ಯವಸ್ಥೆಯ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ರು. ಸದ್ಯ ಆಳಂದ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ವೋಟ್ ಚೋರಿ ಆಗಿದೆ ಅನ್ನೋದ್ರ ಬಗ್ಗೆ republic kannada ಖುದ್ದು ರಿಯಾಲಿಟಿ ಚೆಕ್ ಮಾಡೋದಕ್ಕೆ ಇದೀಗ ಸರಸಂಬ ಗ್ರಾಮಕ್ಕೆ ಬಂದಿರುವಂತದ್ದು. ಇದು ಸರಸಂಬ ಗ್ರಾಮ ಖುದ್ದು ಆಳಂದ್ ಶಾಸಕರಾದಂತಹ BR Patil ಅವರ ಕ್ಷೇತ್ರ ಕೂಡ ಆಗಿರುವಂತದ್ದು. ಬಹಳ ಪ್ರಮುಖವಾಗಿ ಮೊದಲು ನಾನು ಇಲ್ಲಿರುವಂತಹ ಒಂದು 3 ಜನರ ಏನು ಆ ಮತಗಳನ್ನ ಡಿಲೀಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿರುವಂತಹ ವಿಚಾರ ಕೂಡ ಇದೀಗ ಬೆಳಕಿಗೆ ಬಂದಿರುವಂತದ್ದು. ನಾನು ಒಂದಷ್ಟು ಡಾಕ್ಯುಮೆಂಟ್ಸ್ ಅನ್ನ ಕೂಡ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಏನು ಶಾಹಿ ಕುತುಬ್ ರಬ್ಬಾನಿ ಅನ್ನುವಂಥವರ ಮತವನ್ನ ಡಿಲೀಟ್ ಮಾಡೋದಕ್ಕೆ ಸೂರ್ಯಕಾಂತ್ ಅನ್ನುವಂಥವರ ಹೆಸರಲ್ಲಿ ಒಂದು ಅಪ್ಲಿಕೇಶನ್ ಹೋಗುತ್ತೆ. ಅದಾದ ಬಳಿಕ ಮತ್ತೊಬ್ಬ ಅಭ್ಯರ್ಥಿಗಳೇನಿದ್ದಾರೆ, ಒಟ್ಟು ಈ ರೀತಿಯಾಗಿ ಸೂರ್ಯಕಾಂತ್ ಅನ್ನುವರ ಹೆಸರಲ್ಲಿ ಹಾಜಿ ಯೂಸುಫ್ ಇಲ್ಲೇ ಇರುವಂತ ವ್ಯಕ್ತಿ ಅವರ vote ಡಿಲೀಟ್ ಮಾಡೋದಕ್ಕೂ ಕೂಡ ಸೂರ್ಯಕಾಂತ್ ಅನ್ನೋರ ಹೆಸರಲ್ಲೇ ಅದೊಂದು ಅಪ್ಲಿಕೇಶನ್ ಹೋಗಿರುವಂತದ್ದು. ಮತ್ತೊಂದು ಹೆಸರು ಕೂಡ ಇರುವಂತದ್ದು ಇಲ್ಲಿ ನುಮಾನ್ ಅಹಮದ್ ಅನ್ನುವಂತ ವ್ಯಕ್ತಿ ಹೆಸರು. ಸೊ ಇವರ ಮತ ಕೂಡ ಡಿಲೀಟ್ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಸೂರ್ಯಕಾಂತ್ ಅನ್ನುವಂಥವರ ಹೆಸರಲ್ಲಿ ಈ ಒಂದು ಅಪ್ಲಿಕೇಶನ್ ಹೋಗಿರುವಂತದ್ದು. ಸೂರ್ಯಕಾಂತ್ ಅನ್ನುವಂಥ ವ್ಯಕ್ತಿ ಇವತ್ತು ಕೂಡ ದೆಹಲಿಯಲ್ಲಿ ರಾಹುಲ್ ಗಾಂಧಿ ಅವರ ಜೊತೆ ಒಂದು ಪ್ರೆಸ್ ಮೀಟ್ ಅಲ್ಲಿ ಭಾಗಿಯಾಗಿ ಅವರು ತನಗೆ ಗೊತ್ತಿಲ್ಲದೇನೆ ಈ ಒಂದು ಆ ಮತಗಳತನ ಅಂದ್ರೆ vote ಡಿಲೀಟ್ ಮಾಡೋದಕ್ಕೆ ಪ್ರಸ್ತಾವನೆ ಸಲ್ಲಿಕೆ ಆಗಿದೆ ಅನ್ನುವಂಥದ್ರ ಬಗ್ಗೆ ಹೇಳಿರುವಂತದ್ದು. ಇಲ್ಲಿ ಮತ ಡಿಲೀಟ್ ಮಾಡೋದಕ್ಕೆ ಏನು ಆ ಮುಂದಾಗಿದ್ದಂತ ಏನು ಇವರ ಮತ ಡಿಲೀಟ್ ಆಗೋದಕ್ಕೆ ಮುಂದಾಗಿರುವಂತ ವ್ಯಕ್ತಿಗಳಿದ್ದಾರೆ. ಸೊ ಅವರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಈಗ ಯಾವಾಗ ನಿಮ್ಮ vote ಡಿಲೀಟ್ ಆಗಕ್ಕೆ ಪ್ರಯತ್ನ ಆಯ್ತು, ಹೇಗಾಯ್ತು, ನಿಮ್ಗೆ ಹೇಗೆ ಗೊತ್ತಾಯ್ತು?
ನಮ್ಗೆ ವೋಟಿಂಗ್ ಇನ್ನೂ 2 ದಿವಸ ಆಯ್ತು ವೋಟಿಂಗ್ ಹಾಕೋದು.
2023 MLA election
ಮೇಲೆ ಎಲೆಕ್ಷನ್ದೊಳಗೆ ಆ ವೋಟಿಂಗ್ದು ಡಿಲೀಟ್ ಆಗ್ಯದ ಅಂತ ಹೇಳಿದ್ರು ಅವರು.
ಯಾರು?
ನ್ಯೂಸ್ ಬರ್ತದೆ ನಮಗೆ. ಮತ್ತು ನಾವು ಇನ್ಕ್ವೈರಿ ಮಾಡಿದ್ರೆ ಅದು ಆಗ್ಯದ ತಂದರು. ಆಮೇಲೆ BR Patil ಅವರು ಇದು ಮತ್ತೆ ಇದು ಮಾಡಿ ವೋಟಿಂಗ್ ಹಾಕಿದೆವು.
ಈಗ ಯಾರು ಈ ರೀತಿ ಮನವಿ ಸಲ್ಲಿಸಿದ್ರು ಅಂತ?
ಮನವಿ ಯಾರು ಸಲ್ಲಿಸಿಲ್ಲ ಸರ್, ಯಾರು ಸಲ್ಲಿಸಿಲ್ಲ ಸರ್.
ಅಲ್ಲ, ಡಿಲೀಟ್ಗೆ, vote ಡಿಲೀಟ್.
ಆಲ್ರೆಡಿ BR Patil ಎಲ್ಲಿ ಹೆಚ್ಚು ಓಟವ ಅವು ಡಿಲೀಟ್ ಮಾಡಿಸ್ಬೇಕು, ಅವರ ಹಿನ್ನಡೆ ಮಾಡಬೇಕು, ಅವರನ್ನ MLA ಕಾಗಿ ಚುನಾವಣೆಗೆ ಬರಬಾರ್ದು ಅನ್ನೋ ಉದ್ದೇಶದಿಂದ ಒಂದು ಇದೊಂದು ಷಡ್ಯಂತ್ರ ಸರ್. ಇದು ಕೆಲವರು ಷಡ್ಯಂತ್ರ ಮಾಡೋದ್ರಿಂದ ಇವತ್ತು ನಮ್ಮ ಹಲವಾರು ಅಂದ್ರೆ ನಮ್ಮ ಊರಾಗೆ 12 ಮಂದಿ ಮತ್ತು ಬೇರೆ ಕಾಸ್ಟ್ದವರು ಲಿಂಗಾಯತ ಸಮಾಜದವರಲ್ಲಿ ಬೇರೆ ಸಮಾಜದವರಲ್ಲಿ ಒಂದು 30-35 ವೋಟಿಂಗರೇ ನಮ್ಮಲ್ಲಿ ಡಿಲೀಟ್ ಮಾಡಿಸ್ಯಾರ ಸರ್. ಅದೇ ತಾಲೂಕದಾಗನು ಇವತ್ತು ಜಿಲ್ಲಾ ಮಟ್ಟದಾಗನು ಎಲ್ಲ ಕಡೆನೂ ಎಲ್ಲೆಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಸೋಲಕ್ಕೆ ಕಾರಣ ಅಂದ್ರೆ ಮತ್ತು ಈ ಡಿಲೀಟ್ ಮಾಡೋದು, ಅವ್ರಿಗೆ ಬಹುಮತ ಇದ್ದಲ್ಲಿ ಕಡಿಮೆ ಪ್ರಮಾಣದ vote ಆಗ್ಬೇಕನ್ನೋದು ಒಂದು ಉದ್ದೇಶ ಇಟ್ಕೊಂಡು ಇದು ಮಾಡೋದದ ಸರ್. ಈಗಾಗಲೇ ನೀವು ಎಲ್ಲ ಸಾಕ್ಷಿಗಳು, ಪ್ರಾಮಾಣಿಕ ಸಾಕ್ಷಿಗಳು ಸಮೇತ ನೀವು ನಿರ್ಣಯ ಮಾಡಿದ್ರಿ, ತಗೊಂಡಿರಿ.
ಸೊ ಇದಿಷ್ಟು ಇಲ್ಲಿನ ಸ್ಥಳೀಯರು ಹೇಳ್ತಾ ಇರುವಂತದ್ದು. ನೇರವಾಗಿ ಅವರು ನಾವು ಯಾವುದೇ ರೀತಿಯಾದಂತಹ ಅರ್ಜಿ ಹಾಕದೇ ಇದ್ರು ಕೂಡ ಮತ ಡಿಲೀಟ್ಗೆ ಹೋಗಿತ್ತು. ಅದಾದ ಬಳಿಕ
ಮತ್ತು ರಾಹುಲ್ ಗಾಂಧಿ ಬಹಳ ದೊಡ್ಡ ಬಾಂಬನ್ನ ಸಿಡಿಸ್ತೀನಿ ಅಂತ ಹೇಳಿದ್ರು. ಅದು ಮತಗಳ್ಳತನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ, ಬಿಹಾರ, ಮಹಾರಾಷ್ಟ್ರದಲ್ಲೂ ಕೂಡ ಈ ಮತಗಳ್ಳತನ ಆಗಿದೆ ಅನ್ನುವಂತ ಆರೋಪವನ್ನ ಬಹಳ ಗಂಭೀರವಾಗಿ ಮಾಡಿದ್ರು. ಅದರ ಜೊತೆಯಲ್ಲಿ ಕರ್ನಾಟಕದ ಆಳಂದದಲ್ಲೂ ಕೂಡ ಇಂಥದ್ದೇ ಮತಗಳ್ಳತನ ಆಗಿದೆ ಅನ್ನುವಂತ ಆರೋಪ. 6018 ಮತಗಳು ಕಳ್ಳತನ ಆಗಿದೆ ಅನ್ನುವಂತ ಮಾಹಿತಿಯನ್ನ ಹಂಚಿಕೊಂಡಿದ್ರು. ಅದಕ್ಕೆ ಒಂದಷ್ಟು ದಾಖಲೆಗಳನ್ನ ಕೂಡ, ಪೂರಕವಾದಂತಹ ದಾಖಲೆಗಳನ್ನ ಕೂಡ ನೀಡಿದ್ರು. ಈ ಮತಗಳ್ಳತನ ಆರೋಪಕ್ಕೆ ಸಂಬಂಧಪಟ್ಟಂತೆ ಚುನಾವಣಾ ಆಯೋಗದ ವಿರುದ್ಧ ರಾಹುಲ್ ಗಾಂಧಿ ನೇರವಾದಂತಹ ಆರೋಪವನ್ನ ಮಾಡಿದ್ದಾರೆ. ಈಗ ಇದು ಸತ್ಯಾನೋ ಸುಳ್ಳು? ರಿಪಬ್ಲಿಕ್ ಕನ್ನಡದಿಂದ ಆಳಂದ ಕ್ಷೇತ್ರದಲ್ಲಿ ರಿಯಾಲಿಟಿ ಚೆಕ್. ಸರಸಂಬ ಗ್ರಾಮದಲ್ಲಿ 26 ಮತದಾರರ ಹೆಸರು ಡಿಲೀಟ್ ಮಾಡೋದಕ್ಕೆ ಯತ್ನ ನಡೆದಿತ್ತು. 2023ರ ಚುನಾವಣೆ ವೇಳೆ ಮತದಾರರ ಪಟ್ಟಿಯಲ್ಲಿ ಡಿಲೀಟ್ ಮಾಡೋದಕ್ಕೆ ಯತ್ನ ಆಗಿತ್ತು. ನಾವು ಡಿಲೀಟ್ ಮಾಡೋದಕ್ಕೆ ಪ್ರಸ್ತಾವನೆ ಸಲ್ಲಿಕೆ ಮಾಡಿರಲಿಲ್ಲ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ನಮ್ಮ ಹೆಸರು ಬಾರದೇ ಇರೋದಕ್ಕೆ BR ಪಾಟೀಲ್ಗೆ ಹೋಗಿ ತಿಳಿಸಿದ್ವಿ. ಆಗ BR Patil ಮತ ಡಿಲೀಟ್ ತಡೆಯುವಂತ ಕೆಲಸವನ್ನ ಮಾಡಿದ್ರು. ರಿಪಬ್ಲಿಕ್ ಕನ್ನಡದ ಜೊತೆ ಸರಸಂಬ ಗ್ರಾಮಸ್ಥರು ಮಾತಾಡಿದ್ದಾರೆ. ಅಲ್ಲಿನ ಜನ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ.
ಕಾಂಗ್ರೆಸ್ನ ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಇವತ್ತು ದೆಹಲಿಯಲ್ಲಿ ಕಲಬುರಗಿ ಜಿಲ್ಲೆಯ ಆಳಂದ್ ಮತಕ್ಷೇತ್ರದ ವೋಟ್ ಚೋರಿ ಬಗ್ಗೆ ಖುದ್ದು ಒಂದು ಪತ್ರಿಕಾಗೋಷ್ಠಿ ನಡೆಸಿ ಚುನಾವಣಾ ಆಯೋಗದ ವ್ಯವಸ್ಥೆಯ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ರು. ಸದ್ಯ ಆಳಂದ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ವೋಟ್ ಚೋರಿ ಆಗಿದೆ ಅನ್ನೋದ್ರ ಬಗ್ಗೆ republic kannada ಖುದ್ದು ರಿಯಾಲಿಟಿ ಚೆಕ್ ಮಾಡೋದಕ್ಕೆ ಇದೀಗ ಸರಸಂಬ ಗ್ರಾಮಕ್ಕೆ ಬಂದಿರುವಂತದ್ದು. ಇದು ಸರಸಂಬ ಗ್ರಾಮ ಖುದ್ದು ಆಳಂದ್ ಶಾಸಕರಾದಂತಹ BR Patil ಅವರ ಕ್ಷೇತ್ರ ಕೂಡ ಆಗಿರುವಂತದ್ದು. ಬಹಳ ಪ್ರಮುಖವಾಗಿ ಮೊದಲು ನಾನು ಇಲ್ಲಿರುವಂತಹ ಒಂದು 3 ಜನರ ಏನು ಆ ಮತಗಳನ್ನ ಡಿಲೀಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿರುವಂತಹ ವಿಚಾರ ಕೂಡ ಇದೀಗ ಬೆಳಕಿಗೆ ಬಂದಿರುವಂತದ್ದು. ನಾನು ಒಂದಷ್ಟು ಡಾಕ್ಯುಮೆಂಟ್ಸ್ ಅನ್ನ ಕೂಡ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಏನು ಶಾಹಿ ಕುತುಬ್ ರಬ್ಬಾನಿ ಅನ್ನುವಂಥವರ ಮತವನ್ನ ಡಿಲೀಟ್ ಮಾಡೋದಕ್ಕೆ ಸೂರ್ಯಕಾಂತ್ ಅನ್ನುವಂಥವರ ಹೆಸರಲ್ಲಿ ಒಂದು ಅಪ್ಲಿಕೇಶನ್ ಹೋಗುತ್ತೆ. ಅದಾದ ಬಳಿಕ ಮತ್ತೊಬ್ಬ ಅಭ್ಯರ್ಥಿಗಳೇನಿದ್ದಾರೆ, ಒಟ್ಟು ಈ ರೀತಿಯಾಗಿ ಸೂರ್ಯಕಾಂತ್ ಅನ್ನುವರ ಹೆಸರಲ್ಲಿ ಹಾಜಿ ಯೂಸುಫ್ ಇಲ್ಲೇ ಇರುವಂತ ವ್ಯಕ್ತಿ ಅವರ vote ಡಿಲೀಟ್ ಮಾಡೋದಕ್ಕೂ ಕೂಡ ಸೂರ್ಯಕಾಂತ್ ಅನ್ನೋರ ಹೆಸರಲ್ಲೇ ಅದೊಂದು ಅಪ್ಲಿಕೇಶನ್ ಹೋಗಿರುವಂತದ್ದು. ಮತ್ತೊಂದು ಹೆಸರು ಕೂಡ ಇರುವಂತದ್ದು ಇಲ್ಲಿ ನುಮಾನ್ ಅಹಮದ್ ಅನ್ನುವಂತ ವ್ಯಕ್ತಿ ಹೆಸರು. ಸೊ ಇವರ ಮತ ಕೂಡ ಡಿಲೀಟ್ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಸೂರ್ಯಕಾಂತ್ ಅನ್ನುವಂಥವರ ಹೆಸರಲ್ಲಿ ಈ ಒಂದು ಅಪ್ಲಿಕೇಶನ್ ಹೋಗಿರುವಂತದ್ದು. ಸೂರ್ಯಕಾಂತ್ ಅನ್ನುವಂಥ ವ್ಯಕ್ತಿ ಇವತ್ತು ಕೂಡ ದೆಹಲಿಯಲ್ಲಿ ರಾಹುಲ್ ಗಾಂಧಿ ಅವರ ಜೊತೆ ಒಂದು ಪ್ರೆಸ್ ಮೀಟ್ ಅಲ್ಲಿ ಭಾಗಿಯಾಗಿ ಅವರು ತನಗೆ ಗೊತ್ತಿಲ್ಲದೇನೆ ಈ ಒಂದು ಮತಗಳತನ ಅಂದ್ರೆ vote ಡಿಲೀಟ್ ಮಾಡೋದಕ್ಕೆ ಪ್ರಸ್ತಾವನೆ ಸಲ್ಲಿಕೆ ಆಗಿದೆ ಅನ್ನುವಂಥದ್ರ ಬಗ್ಗೆ ಹೇಳಿರುವಂತದ್ದು. ಇಲ್ಲಿ ಮತ ಡಿಲೀಟ್ ಮಾಡೋದಕ್ಕೆ ಏನು ಮುಂದಾಗಿದ್ದಂತ ಏನು ಇವರ ಮತ ಡಿಲೀಟ್ ಆಗೋದಕ್ಕೆ ಮುಂದಾಗಿರುವಂತ ವ್ಯಕ್ತಿಗಳಿದ್ದಾರೆ. ಸೊ ಅವರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಈಗ ಯಾವಾಗ ನಿಮ್ಮ vote ಡಿಲೀಟ್ ಆಗಕ್ಕೆ ಪ್ರಯತ್ನ ಆಯ್ತು, ಹೇಗಾಯ್ತು, ನಿಮ್ಗೆ ಹೇಗೆ ಗೊತ್ತಾಯ್ತು?
ನಮ್ಗೆ ವೋಟಿಂಗ್ ಇನ್ನೂ 2 ದಿವಸ ಆಯ್ತು ವೋಟಿಂಗ್ ಹಾಕೋದು.
2023 MLA election
ಮೇಲೆ ಎಲೆಕ್ಷನ್ದೊಳಗೆ ಆ ವೋಟಿಂಗ್ದು ಡಿಲೀಟ್ ಆಗ್ಯದ ಅಂತ ಹೇಳಿದ್ರು ಅವರು.
ಯಾರು
ನ್ಯೂಸ್ ಬರ್ತದೆ ನಮ್ಗೆ. ಮತ್ತು ನಾವು ಇನ್ಕ್ವೈರಿ ಮಾಡಿದ್ರೆ ಅದು ಆಗ್ಯದ ತಂದ್ರು. ಆಮೇಲೆ BR Patil ಅವರು ಇದು ಮತ್ತೆ ಇದು ಮಾಡಿ ವೋಟಿಂಗ್ ಹಾಕಿದೆವು.
ಈಗ ಯಾರು ಈ ರೀತಿ ಮನವಿ ಸಲ್ಲಿಸಿದ್ರು ಅಂತ?
ಮನವಿ ಯಾರು ಸಲ್ಲಿಸಿಲ್ಲ ಸರ್, ಯಾರು ಸಲ್ಲಿಸಿಲ್ಲ ಸರ್.
ಅಲ್ಲ, ಡಿಲೀಟ್ಗೆ, vote ಡಿಲೀಟ್.
ಆಲ್ರೆಡಿ BR Patil ಎಲ್ಲಿ ಹೆಚ್ಚು ಓಟವ ಅವು ಡಿಲೀಟ್ ಮಾಡಿಸ್ಬೇಕು, ಅವರ ಹಿನ್ನಡೆ ಮಾಡಬೇಕು, ಅವರನ್ನ MLA ಕಾಗಿ ಚುನಾವಣೆಗೆ ಬರಬಾರ್ದು ಅನ್ನೋ ಉದ್ದೇಶದಿಂದ ಒಂದು ಇದೊಂದು ಷಡ್ಯಂತ್ರ ಸರ್. ಇದು ಕೆಲವರು ಷಡ್ಯಂತ್ರ ಮಾಡೋದ್ರಿಂದ ಇವತ್ತು ನಮ್ಮ ಹಲವಾರು ಅಂದ್ರೆ ನಮ್ಮ ಊರಾಗೆ 12 ಮಂದಿ ಮತ್ತು ಬೇರೆ ಕಾಸ್ಟ್ದವರು ಲಿಂಗಾಯತ ಸಮಾಜದವರಲ್ಲಿ ಬೇರೆ ಸಮಾಜದವರಲ್ಲಿ ಒಂದು 30-35 ವೋಟಿಂಗರೇ ನಮ್ಮಲ್ಲಿ ಡಿಲೀಟ್ ಮಾಡಿಸ್ಯಾರ ಸರ್. ಅದೇ ತಾಲೂಕದಾಗನು ಇವತ್ತು ಜಿಲ್ಲಾ ಮಟ್ಟದಾಗನು ಎಲ್ಲ ಕಡೆನೂ ಎಲ್ಲೆಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಸೋಲಕ್ಕೆ ಕಾರಣ ಅಂದ್ರೆ ಮತ್ತು ಈ ಡಿಲೀಟ್ ಮಾಡೋದು, ಅವ್ರಿಗೆ ಬಹುಮತ ಇದ್ದಲ್ಲಿ ಕಡಿಮೆ ಪ್ರಮಾಣದ vote ಆಗ್ಬೇಕನ್ನೋದು ಒಂದು ಉದ್ದೇಶ ಇಟ್ಕೊಂಡು ಇದು ಮಾಡೋದದ ಸರ್. ಈಗಾಗಲೇ ನೀವು ಎಲ್ಲ ಸಾಕ್ಷಿಗಳು, ಪ್ರಾಮಾಣಿಕ ಸಾಕ್ಷಿಗಳು ಸಮೇತ ನೀವು ನಿರ್ಣಯ ಮಾಡಿದ್ರಿ, ತಗೊಂಡಿರಿ.
ಸೊ ಇದಿಷ್ಟು ಇಲ್ಲಿನ ಸ್ಥಳೀಯರು ಹೇಳ್ತಾ ಇರುವಂತದ್ದು. ನೇರವಾಗಿ ಅವರು ನಾವು ಯಾವುದೇ ರೀತಿಯಾದಂತಹ ಅರ್ಜಿ ಹಾಕದೇ ಇದ್ರು ಕೂಡ ಮತ ಡಿಲೀಟ್ಗೆ ಹೋಗಿತ್ತು. ಅದಾದ ಬಳಿಕ.